ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ ಏನು 5 ಜನ ನಾಮಿನೇಟ್ ಆಗಿದ್ದರು, ಆ 5 ಜನ ಸ್ಪರ್ಧಿಗಳು ಎಷ್ಟು ಓಟನ್ನು ಪಡೆದುಕೊಂಡಿದ್ದಾರೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಯಾವ ಯಾವ ಸ್ಪರ್ಧಿಗಳು ಅತಿ ಹೆಚ್ಚು ಓಟನ್ನು ಪಡೆದುಕೊಂಡಿದ್ದಾರೆ, ಹಾಗೆ ಅತಿ ಕಡಿಮೆ ಪಡೆದುಕೊಂಡು ಯಾರು ಲಾಸ್ಟ್ನಲ್ಲಿದ್ದಾರೆ, ಯಾರು ಮನೆಗೆ ಹೋಗಬಹುದು ಅಂತ ಗೆಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಯ್ನಾಗಿ ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡಿರೋದು ಧನರಾಜ್ ಆಚಾರ್ಯರವರು. ಧನರಾಜ್ ಆಚಾರ್ಯರವರು ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಫ್ಯಾನ್ಸ್ ಪೇಜಸ್ಗಳು ಹೆಚ್ಚು ಇರೋದ್ರಿಂದ, ಹಾಗೆ ಮಂಗಳೂರು ಆಗಿರೋದ್ರಿಂದ ಅವರಿಗೆ ಹೆಚ್ಚು ಫ್ಯಾನ್ಸ್ಗಳು ಪಕ್ಕ ಮಂಗಳೂರು ಜನತೆಗಳು ಹಾಕಿ ಹಾಕ್ತಾರೆ ಅವರಿಗೆ ಓಟನ್ನು. ಹಾಗೆ ಎರಡನೇದಾಗಿ ಭವ್ಯ ಗೌಡರವರಿಗೆ ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಭವ್ಯ ಗೌಡರವರಿಗೆ ಅತಿ ಹೆಚ್ಚು ಫ್ಯಾನ್ಸ್ ಪೇಜ್ ಇರೋದ್ರಿಂದ ತ್ರಿವಿಕ್ರಮ್ ಭವ್ಯ ಜೋಡಿ ಅಂತ ಯಾರೆಲ್ಲ ಟ್ರೋಲ್ ಮಾಡ್ತಿದ್ದಾರೆ, ಅವೆಲ್ಲ ಹೆಚ್ಚು ಫ್ಯಾನ್ಸ್ಗಳು ಭವ್ಯ ಗೌಡರವರಿಗೆ ಇರೋದ್ರಿಂದ ಅವರಿಗೆ ಹೆಚ್ಚನ್ನು ಓಟನ್ನು ಹಾಕಿದ್ದಾರೆ. ಆದ್ದರಿಂದ ಎರಡನೆಯದಾಗಿ ಅತಿ ಹೆಚ್ಚು ಓಟನ್ನು ಪಡೆದುಕೊಂಡಿರೋರವರು ಭವ್ಯ ಗೌಡರಾಗಿದ್ದಾರೆ. ಹಾಗೆ ಮೂರನೆಯದಾಗಿ ಮಂಜೂರವರು ಅತಿ ಹೆಚ್ಚು ಓಟುಗಳನ್ನು ಪಡೆದುಕೊಂಡಿದ್ದಾರೆ. ಅವ್ರಿಗೂ ಸಹ ಒಂದು ಫ್ಯಾನ್ ಪೇಜ್ಗಳಿದೆ. ಹಾಗೆ ಇವರಿಗೆ ಎಲ್ಲ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಒಂದು ನಾಮಿನೇಟ್ ಮಾಡಿರೋದ್ರಿಂದ ಅವರಿಗೆ ಸ್ವಲ್ಪ ಸಿಂಪತಿ ಸಿಕ್ಕಿದೆ ಅಂತ ಹೇಳ್ಬೋದು. ಅವ್ರ ಮೇಲೆ ಕರುಣೆ ಜನ ತೋರಿಸ್ಕೊಂಡು ಓಟ್ ಹಾಕಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ಹಾಗೆ ಮೂರನೇದಾಗಿ ಅತಿ ಹೆಚ್ಚು ಓಟನ್ನು ಪಡೆದುಕೊಂಡಿರೋದು ಮಂಜು ಗೌಡರವರು, ಮಂಜೂರವರು. ಹಾಗೆ ಅತಿ ಕಡಿಮೆ ಲಾಸ್ಟ್ನಲ್ಲಿ ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿರುವಂತಹ ಲಾಸ್ಟ್ನಲ್ಲಿರೋರು ಅಂದರೆ ಒಂದು ಗೌತಮಿ ಹಾಗೆ ರಜತ್ರವರು. ಮಂಜು ಆದಮೇಲೆ ಗೌತಮಿ ಅವರು ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿದ್ದಾರೆ. ಹಾಗೆ ರಜತ್ರವರು ಅತಿ ಕಡಿಮೆ ಓಟನ್ನು ಲಾಸ್ಟ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇವರಿಬ್ಬರಲ್ಲಿ ಒಂದು ವೋಟಿಂಗ್ ರಿಸಲ್ಟ್ನ ಪ್ರಕಾರ ಇವರಿಬ್ಬರು ಹೋಗ್ಬೋದು ಅನ್ನಿಸ್ತಿದೆ. ಇಲ್ಲ ಬಿಗ್ ಬಾಸ್ನವರ ಪ್ರಕಾರ ಆ ಮೊದಲನೇದಿಂದಲೇ ಏನು ಮಿಡ್ ನೈಟ್ ಎಲಿಮಿನೇಷನ್ ಇದೆ ಅಂತ ಹೇಳಿ ವೋಟಿಂಗ್ ಹಾಕಿದ್ರಲ್ಲ, ಅಲ್ಲಿಂದಲೇ ಕೌಂಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಅಪ್ಡೇಟ್ ಬಂದಿದೆ, ಹೇಳಲಿಕ್ಕಾಗಲ್ಲ. ಈ ಬಿಗ್ ಬಾಸ್ ರವರ ವತಿಯಿಂದ ಏನಾದರೂ ಭವ್ಯ ಕಳಿಸ್ಬೇಕು ಅಂದರೆ ಭವ್ಯಗೌಡರನ್ನ ಕಳಿಸ್ಬೋದು. ಯಾಕೆಂದರೆ ಅವರು ಏನು ಹನುಮಂತರವರಿಗೆ ಹೊಡೆದಿದ್ರು ಅದು ಸ್ವಲ್ಪ ಜಾಸ್ತಿ ಟ್ರೋಲ್ ಆಗಿದೆ ಅಂತ ಹೇಳ್ಬೋದು. ಈ ಥರ ಹುಡುಗರಿಗೆ ಮಾಡಿದ್ರೆ ತಪ್ಪಲ್ವಾ, ಯಾಕೆ ಹುಡುಗಿರಿಗೆ ಮಾಡಿದ್ರೆ ಬಿಡ್ತಿದ್ರಾ ಅನ್ನೋ ರೀತಿಯಲ್ಲಿ ಬೇರೆ ಸೀಸನ್ನೆಲ್ಲ ಕಳಿಸಿದ್ರಿ, ಈ ಸೀಸನಲ್ಲಿ ಯಾಕೆ ಕಳಿಸಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಕಳಿಸಬಹುದೇನೋ ಗೊತ್ತಿಲ್ಲ. ಆದರೆ ರಜತ್ ಮತ್ತು ಗೌತಮಿಯವರು ಲಾಸ್ಟ್ನಲ್ಲಿ ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾವ ಸ್ಪರ್ಧೆಯನ್ನು ಮನೆಗೆ ಕಳಿಸ್ತಾರೆ ಅಂತ ಗೊತ್ತಿಲ್ಲ. ಈಗ ಏನು ಮೂರು ಸ್ಪರ್ಧಿಗಳು ಏನು ಫೈನಲ್ ಟಿಕೆಟನ್ನು ಪಡೆದುಕೊಂಡಿರುವಂತಹ ಹನುಮಂತರವರು, ಹಾಗೆ ಈ ನಾಮಿನೇಷನ್ನಿಂದ ಉಳ್ಕೊಂಡಿರುವಂತಹ ಮೋಕ್ಷಿತರವರು, ಹಾಗೆ ತ್ರಿವಿಕ್ರಮ್ರವರು ಅಷ್ಟೇ ಹೆಚ್ಚು ಉತ್ತಮ ಅಂತ ಅನ್ನಿಸ್ಕೊಂಡು ಎಲ್ಲ ವ್ಯಕ್ತಿತ್ವ ವಿಚಾರದಲ್ಲಿ ಹಾಗೆ ಟಾಸ್ಕ್ ವಿಚಾರದಲ್ಲಿ ಈ ವಾರ ಚೆನ್ನಾಗಿ ಆಟ ಆಡಿರುವಂತಹ ಮೋಕ್ಷಿತರವರಿಗೆ ಹನುಮಂತರವರು ಕೊಟ್ಟರು. ಹಾಗೆ ತ್ರಿವಿಕ್ರಮ್ರವರಿಗೆ ಸಿಕ್ಕಿದೆ. ಇದನ್ನು ಬಿಟ್ಟು ನನಗನ್ನಿಸ್ತಾ ಇದೆ ಮಂಜೂರವರು ಬರಬಹುದು ಅಂತ ಅನ್ನಿಸ್ತಿದೆ. ಅವರಿಗೆ ಟಾಪ್ ಅಂದರೆ ಒಂದು ಇದು ನೆಕ್ಸ್ಟ್ ಒಂದು ವೀಕ್ ಏನಿದೆ ಅವರಿಗೆ ಒಂದು ಟಿಕೆಟ್ ಸಿಗಬಹುದು ಅಂತ ನನಗನ್ನಿಸ್ತಾ ಇದೆ. ನಿಮಗೆ ಏನನ್ನಿಸುತ್ತೆ? ಯಾವ ಸ್ಪರ್ಧಿ ಉಳ್ಕೋಬೇಕು, ಯಾವ ಸ್ಪರ್ಧಿ ಮನೆಗೆ ಹೋಗಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್.